ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿಆರ್ ಗವಾಯಿರವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಶೂ ಎಸೆಯಲು ಯತ್ನಿಸಿರುವ ಘಟನೆಯನ್ನು ಖಂಡಿಸಿ ನಾಗಮಂಗಲ ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು.
ಅಸಭ್ಯವಾಗಿ ನಡ್ಕೊಂಡಿರುವಂತ ವಕೀಲರಿಗೆ ಜಿಂದಾಬಾದ್ ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಬರದೇ ಇಲ್ಲ ಅಂತ ಕಿಡಿಗೇಡಿ ಹೇಳಿದಂತ ವಕೀಲರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೆಳ್ಳೂರು ಪಟ್ಟಣದ ಸಂತೆ ಮೈದಾನದಿಂದ ನಾಡ ಕಚೇರಿಯವರೆಗೆ ವಕೀಲ ರಾಕೇಶ್ ಕಿಶೋರ್ ವಿರುದ್ಧ ಧಿಕ್ಕಾರ ಕೂಗಿ ಮೆರವಣಿಗೆ ಮಾಡುವುದರ ಮೂಲಕ ಬೆಳ್ಳೂರು ನಾಡ ಕಚೇರಿಯ ಉಪ ತಹಶೀಲ್ದಾರ್ ಟಿಆರ್ ಪದ್ಮಾರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ದಲಿತ ಸಂಘಟನೆಗಳ ಸಮಿತಿ ಹೋರಾಟಕ್ಕೆ ಬಂಧುಗಳೇ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರು ಮಾತನಾಡಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ್ದು ಇದು ದೇಶದ್ರೋಹಿಗಳ ಕೆಲಸ. ಬಾಬಾ ಸಾಹೇಬರು ರಚಿಸಿದ ಸಂವಿಧಾನಕ್ಕೆ ಮಾಡಿದ ಅವಮಾನ, ಮಾನವ ಕುಲಕ್ಕೆ ಕಳಂಕ ಕೆಲಸವನ್ನ ಮನುವಾದಿಗಳು ಮಾಡಿದ್ದಾರೆ. ಇಂತಹ ವ್ಯಕ್ತಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿದರು.
ಮತ್ತು ಸನ್ಮಾನ್ಯ ರಾಷ್ಟ್ರಪತಿಗಳೇ, ಯಾರು ಯಾರು ಸಂವಿಧಾನ ವಿರೋಧಿಗಳನ್ನು ಮಾಡ್ತಾರೆ, ವಿರೋಧಿ ಕೃತ್ಯವನ್ನು ಮಾಡ್ತಾರೆ, ವಿರೋಧಿ ಹೇಳಿಕೆಯನ್ನು ಕೊಡ್ತಾರೆ, ಈ ಅವನ ದೇಶದ್ರೋಹ ಎಂದು ಪರಿಗಣಿಸಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು. ಗಲ್ಲು ಶಿಕ್ಷೆ ವಿಧಿಸಬೇಕು. ಅಮಾಯಕರಿಗೆ ಗಲ್ಲು ಶಿಕ್ಷೆ ಕೊಡೋದಲ್ಲ. ಇಂಥ ದೇಶದ್ರೋಹಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸನಾತನವಾದಿಗಳಿಗೆ ಈ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಬಂದ
ದೇಶದ್ರೋಹಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ರ ಮೇಲೆ ಅಪಮಾನ ಮಾಡೋದು, ನ್ಯಾಯಾಧೀಶರ ಮೇಲೆ ಅಪಮಾನ ಮಾಡೋದು, ಇದು ಮಾನವ ಕುಲಕ್ಕೆ ಕಳಂಕ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಈ ದೇಶಕ್ಕೆ ಸಂವಿಧಾನವನ್ನು ಅರ್ಪಣೆ ಮಾಡಿದ್ದಾರೆ.
ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಆರ್ಎಸ್ಎಸ್ ಸಂಸ್ಥೆಯ ಮನುವಾದಿಗಳ ಸಂವಿಧಾನ ಸೃಷ್ಟಿ ಮಾಡಿ ತುರ್ತು ಪರಿಸ್ಥಿತಿ ದೇಶವನ್ನ ತಂದಿಟ್ಟಿದ್ದಾರೆ. ಆರ್ಎಸ್ಎಸ್ ಮುಖಂಡ ಶೂ ಎಸೆಯಲು ಪ್ರಯತ್ನಿಸುತ್ತಿರುವ ಈ ನೀಚ ಕೃತ್ಯವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತದೆ ಎಂದು ತಿಳಿಸಿದರು.
ಮುಖವಾಡಗಳು ಏನಿವತ್ತು ಆರ್ಎಸ್ಎಸ್ನ ಮುಖಂಡ
ಏನಿವತ್ತು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜು ಗವಾಯಿಗಳ ಮೇಲೆ ಶೂ ಎಸೆಯಲು ಪ್ರಯತ್ನಿಸೋದ್ರಿಂದ ಅವನು ಪ್ರೇರಣೆ ಅಲ್ಲ ಅದು. ಇದು ಹಿನ್ನೆಲೆ RSSನ ಮನುಸ್ಮೃತಿಯ ಪ್ರೇರಣೆ. ಇದನ್ನ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ದಲಿತ ಬಂಧುಗಳು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಏನಿವತ್ತು ಗವಾಯಿಗಳ ಮೇಲೆಲ್ಲ ಸುವೇಸ್ತಿರೋದು, ಅವನು ಅಪಮಾನ ಮಾಡಿರೋದು ಈ ದೇಶದ ಸಂವಿಧಾನದ ಮೇಲೆ, ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಸಂವಿಧಾನ ಅಂಬೇಡ್ಕರ್ಗೆ ಮಾಡಿದಂಥ ಅಪಮಾನ ಇದು. ಹಾಗಾಗಿ ಪ್ರತಿಯೊಬ್ಬ ನಾಗರಿಕ ಬಂಧುಗಳು, ಪ್ರತಿಯೊಬ್ಬ ಸ್ನೇಹಿತರು, ನಾವೇನು ದಲಿತ ಸಂಘರ್ಷ ಸಮಿತಿ ಸೇನಾನಿಗಳಿದ್ದೀವಿ, ಪ್ರತಿ ಹಳ್ಳಿಲಿ, ಪ್ರತಿ ಹೋಬ್ಳಿಲಿ, ಪ್ರತಿ ತಾಲೂಕಲ್ಲಿ ಈ ಕಾರ್ಯಕ್ರಮ ಪ್ರತಿಭಟನೆ ಪ್ರತಿಭಟಿಸಲಿಲ್ಲ ಅಂದ್ರೆ ಇವತ್ತು ಗವಾಯಿಗಳ ಮೇಲೆ ಆಗಿದೆ ಸ್ನೇಹಿತರೆ, ನಾಳಿಕೆ ನಮ್ಮೂರಲ್ಲಿ ಆಗ್ತದೆ. ಇವತ್ತು ಇಲ್ಲಿಂದ ಮಾತಾಡೋದ್ಮೇಲೆ ಬೇರೆ ಥರ ಪ್ರೇರಣೆ ಆಗುತ್ತೆ, ಬೆಳ್ಳೂರಲ್ಲಿ ಆಗುತ್ತೆ, ನಾಗಮಂಗಲದಲ್ಲಿ ಆಗುತ್ತೆ, ಇನ್ನೊಂದು ಊರಲ್ಲಿ ಆಗುತ್ತೆ. ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಮಾಡ್ತಾರೆ ಇವರು ಅಂತಂದ್ರೆ ನಮ್ಮ ಬೆಳ್ಳೂರಲ್ಲಿ ಮಾಡಲ್ವಾ, ನಮ್ಮೂರಲ್ಲಿ ಮಾಡಲ್ವಾ? ಮಾಡೇ ಮಾಡ್ತಾರೆ. ಹಾಗಾಗಿ ನಾವೇನು ಇವತ್ತು ಇಲ್ಲಿ ಸೇರಿದೀವಿ, ಪ್ರತಿಯೊಬ್ಬರು ಕೂಡ ನಾವು ಸ್ವಲ್ಪ ಜಾಗೃತರಾಗಬೇಕು.
5,000 ಜನ ಇರ್ತಕ್ಕಂಥ ಈ ತಾಲೂಕಿನ ವ್ಯವಸ್ಥೆ ಎಷ್ಟು ಜನ ಇದ್ದೇವೆ ಎಚ್ಚೆತ್ಕೋಬೇಕು. ನೀವು ಬರೀ ಖಂಡಿಸಿದ್ರೆ ಆಗೋದಿಲ್ಲ. ಈ ದೇಶದಲ್ಲಿ ಎಲ್ಲಿವರೆಗೆ ಖಂಡಿಸ್ತೀರಿ? ಯಾರೋ ಒಬ್ರು ಹೊಡೆದ್ರು, ಏ ತಪ್ಪು ಮಾಡೋನ್ ಬಿಡ್ರಿ, ಇದೇ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಬೇರೆ ದಲಿತ ಗವಾಯಿ ಅವ್ರಿಗೆ ಆದಂಥ ಪ್ರಕರಣ ಬೇರೆ ಜಾತಿಗಾಗಿದ್ರೆ ಇವತ್ತು ದೇಶದಂಗೆ ಹೇಳೋದು. ಬಂಧುಗಳೇ, 60 ಕೋಟಿ ಜನಸಂಖ್ಯೆ ಇದ್ದೇವ್ರಲ್ರಿ, ಯಾವ ಜನನೂ ಇಲ್ಲ ಈ ದೇಶದಲ್ಲಿ. ಏನಾದ್ರು ನಾವು ಎದ್ರೆ ಆ ಪರಿಸ್ಥಿತಿನೇ ಬೇರೆ. ಬಾಬಾ ಸಾಹೇಬ್ರು ಇದನ್ನು ಖಂಡಿಸಿ ಎರಡು ಮತದಾನಕ್ಕೆ ಕೊಟ್ಟಿದ್ರಿ. ನೀವು ಅರ್ಥ ಮಾಡ್ಕೋಬೇಕು ಬಂಧುಗಳೇ, ಎರಡು ಮತದಾನ.
ಪ್ರತಿಭಟನೆಯಲ್ಲಿ ಆಟೋ ಶಿವಣ್ಣ, ವೆಂಕಟೇಶ ಪ್ರಸಾದ್, ಕಂಚಿನಕೋಟೆ ಮೂರ್ತಿ, ಪುಟ್ಟರಾಜು, ಅನ್ನದಾನಿ, ಗೀತಾ, ಕ್ಯಾತನಹಳ್ಳಿ ಮಂಜು, ನಂಜುಂಡಪ್ಪ, ಲಕ್ಷ್ಮಮ್ಮ, ಚಿರಂಜೀವಿ, ತೊಳಲಿ ಕೃಷ್ಣಮೂರ್ತಿ, ಮನು ಹಾಗೂ ನೂರಾರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸದಸ್ಯರು ಹಾಗೂ ದಲಿತ ಮುಖಂಡರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.